ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದಿವಿತ್ತ. ವೀಕ್ಷಕರೇ, ಧರ್ಮಸ್ಥಳ ಪ್ರಕರಣ. ಈ ಧರ್ಮಸ್ಥಳ ಪ್ರಕರಣ ಅಂತ ಬಂದಾಗ ಆ, ಇದೊಂದು ನರನಾಡಿಗಳು ಅಂತ ಹೇಳ್ಬೋದು. ಒಬ್ಬ ಮನುಷ್ಯನಿಗೆ ಎಷ್ಟು ನರಗಳು ಡಿವೈಡ್ ಆಗಿ ಡಿವೈಡ್ ಆಗಿ ಜಂಕ್ಷನ್ ಜಂಕ್ಷನ್ ಮುಖಾಂತರ ಹೆಂಗೆ ನಿಮಗೆ ಎಲ್ಲ ಬಿಡಿಸ್ಕೊಂಡ್ಬಿಡುತ್ತಲ್ಲ, ದಪ್ಪ ನರ, ಸಣ್ಣ ನರ, ಛೋಟ ನರ, ಪೀಚೆ ನರ, ಆ ನರ, ಈ ನರ, ಎಲ್ಲ ನರಗಳು ಕೂಡ ಡಿವೈಡ್ ಆಗ್ಬಿಡುತ್ತೆ. ಆ ಥರ ಇದೆ ಆ ಒಂದು ಪ್ರಕರಣದ ಬಗ್ಗೆ ಮಾತಾಡೋದು ಅಂತಂದ್ರೆ ಅಷ್ಟು ಸುಲಭದ ಮಾತಲ್ಲ. ಈ ಒಂದು ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಜವಾದ ಕಳ್ಳರು ಯಾರು, ಈ ವಿಡಿಯೋನ ನಾನೊಂದು ಸಪ್ರೇಟ್ ವಿಡಿಯೋ ಮಾಡಿ ನಾನು ಮಾಡ್ತೀನಿ, ಎಪಿಸೋಡ್ ವೈಸ್. ನೀವೆಲ್ಲ ಸಪೋರ್ಟ್ ಮಾಡ್ತೀನಿ ಅಂದರೆ ಮಾತ್ರ, ನೀವೆಲ್ಲರೂ ಕೂಡ ನನಗೆ ಸಾಥ್ ಕೊಡ್ತೀನಿ ಅಂದರೆ ಮಾತ್ರ. ಸೊ ಈಗ ಬೇರೆ ವಿಚಾರ, ಇವತ್ತು ಧರ್ಮಸ್ಥಳದೇ, ಆದರೆ ಬೇರೆ ಟಾಪಿಕ್ಕು ಏನು ಅಂತಂದರೆ, ಚಿನ್ನಯ್ಯ ನಿಮಗೆಲ್ರಿಗೂ ಕೂಡ ಗೊತ್ತಿರ್ಬೋದು, ಮಾಸ್ಕ್ ಮ್ಯಾನ್ ಚಿನ್ನಯ್ಯ. ಆತನ ಹೆಸರು ಚಿನ್ನಯ್ಯ ಅಂತ ಗೊತ್ ಗೊತ್ತಾಗೋಕ್ಕೂ ಮುಂಚಿತವಾಗಿ ಆತನ ಹೆಸರು ನಾವೇ ಎಲ್ಲ ಇಟ್ಕೊಂಡಿದ್ದು ಭೀಮಾ ಅಂತ. ನಾವು ಅನ್ನೋದಕ್ಕಿಂತನೂ ಆ ಸಮೀರ್, ದೂತ ಸಮೀರ್ ಇಟ್ಟಂತ ಹೆಸರು ಭೀಮಾ. ಅದು ಕರ್ನಾಟಕದಲ್ಲಿ ಮನೆ ಮಾತಾಯಿತು ಭೀಮಾ ಅಂತ. ಈ ಭೀಮಾ ಮಾಸ್ಕ್ ಮ್ಯಾನ್ ಆಗಿದ್ದ. ಮೀಡಿಯಾದವರ ಪಾಲಿಗೆ ಆತ ಭೀಮಾ ಅನ್ನೋದಕ್ಕಿಂತ ಮಾಸ್ಕ್ ಮ್ಯಾನ್ ಭೀಮಾ, ಓಕೆನಾ? ಬಹಳ ಕುತೂಹಲವನ್ನ ಹುಟ್ಟಿಸಿದಂತ ಪ್ರಕರಣ ಇದು. ಏನಪ್ಪ ಇದು ಹಿಂಗಾಗ್ತಾ ಇದೆ ಧರ್ಮಸ್ಥಳದಲ್ಲಿ, ಅದು ನಾವು ನೀವೆಲ್ಲರೂ ಕೂಡ ನಂಬುವಂತ ಶ್ರೀ ಮಂಜುನಾಥನ ಸನ್ನಿಧಿಯಲ್ಲಿ ಇದೆಂಥ ಘಟನೆಗಳು ನಡೀತಾ ಇದೆ ಅಂತ ಪ್ರಶ್ನೆಗಳನ್ನ ಮೆಲುಕು ಹಾಕುವಂತ ಒಂದು ಅಪರೂಪದಲ್ಲಿ ಅಪರೂಪದ ಒಂದು ಪ್ರಕರಣ. ಬಹುಶಃ ಎಲ್ಲೂ ಈ ರೀತಿಯಾದಂಥ ಪ್ರಕರಣ ಇರ್ಲಿಕ್ಕಿಲ್ಲ ಅಂತ ನನಗನ್ನಿಸ್ತಾ ಇದೆ. ಇದಕ್ಕಿಂತ ಬೇರೆ ರೀತಿಯಾದಂಥ ಪ್ರಕರಣಗಳಿರ್ಬೋದು, ಬಟ್ ಈ ರೀತಿಯಾಗಿ ಇಲ್ಲಿ ಸುಳ್ಳು, ಸತ್ಯ, ಧರ್ಮ ಪ್ರತಿಯೊಂದು ಕೂಡ ಇಲ್ಲಿ ಕೂಡ್ ಕೂಡಿತ್ತು. ಇಲ್ಲಿ ಏನೇನು ಕೂಡಿತ್ತು, ಏನೇನೆಲ್ಲ ಇನ್ಕ್ಲೂಡ್ ಆಗಿತ್ತು ಅಂದ್ರೆ ಇದ್ರ ಬಗ್ಗೆ ನೀವು ತುಂಬಾ ಆಲೋಚನೆ ಮಾಡ್ತಾ ಹೋದ್ರೆ ನಿಮಗೆ ಕೊನೆಗೂ ಬುಡ ಸಿಗಲ್ಲ, ಮೂಲ ಸಿಗಲ್ಲ, ಆ ಕಡೆ ಎಂಡಿಂಗು ಕೂಡ ಸಿಗಲ್ಲ. ಅದರ ಬುಡ ಮತ್ತು ಅಂತ್ಯ ಇದರ ನಡುವೆ ನಡೆದಂತಹ ಒಂದು ಈ ಗೋಜಲುಗಳೇ ಈ ಧರ್ಮಸ್ಥಳ ಕೇಸ್. ಸೌಜನ್ಯ ಕೇಸ್ ಬಗ್ಗೆ ನಾನು ಇಲ್ಲಿ ಇನ್ಕ್ಲೂಡ್ ಮಾಡಲ್ಲ. Soujanya case O B separate, ಅದ್ರ ಬಗ್ಗೆನೂ ನಾನು ಸಪ್ರೇಟ್ ಮಾತಾಡ್ತೀನಿ. ಅಂದ್ರೆ ನಾನು ಆಗ್ಲೇ ಹೇಳದ್ನಲ್ಲ, ಎಪಿಸೋಡ್ ವೈಸ್ ಮಾತಾಡ್ತೀನಿ ಧರ್ಮಸ್ಥಳದ ಬಗ್ಗೆ ಅಂತ, ನಿಜವಾದ ಕಳ್ಳರು ಯಾರು ಅಂತ ಅದರಲ್ಲಿ ನಾನು ಅದನ್ನ ಇನ್ಕ್ಲೂಡ್ ಮಾಡ್ಕೋತೀನಿ. ಸಿ, ನಾವು ನೀವೆಲ್ಲರೂ ಕೂಡ ನಂಬಿ ಓಕೆ ಏನೋ ಒಂದು ನಡೆದಿದೆ ಧರ್ಮಸ್ಥಳದಲ್ಲಿ, ದೌರ್ಜನ್ಯ ನಡೆದಿದೆ, ಏನೋ ಒಂದು ಆಗುತ್ತೆ, ಸದ್ಯದಲ್ಲೇ ಒಂದು ಕತೆಗಳಾಗುತ್ತೆ ಅಂತ ನಾವು ನೀವು ನಂಬಿ ನಂಬಿದಂತಹ ಚಿನ್ನಯ್ಯ, ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಕೊನೆಗೆ ಕೊಟ್ ಕಟ್ಟಿದ ಏನು ಕಟ್ಟಿದಂಥ ಕತೆ ಅದು ಸುಳ್ಳು ಅಂತ ಈಗ ಮೇಲ್ನೋಟಕ್ಕೆ ಕೇಳಿ ಬರ್ತಾ ಇದೆ. ಬಹುಶಃ ಈಗ ಏನೆಲ್ಲ ಆರೋಪವನ್ನ ಮಾಡ್ಕೊಂಡು ಬಂದ ಈ ಚಿನ್ನಯ್ಯ ಅವೆಲ್ಲವೂ ಕೂಡ ಮಕಾಡೆ ಮಲಗ್ಬಿಟ್ಟಿದೆ, ಪ್ರತಿಯೊಂದು ಕೂಡ ಉಲ್ಟಾ ಆಗಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅಂತಹ ಸೌಜನ್ಯ ಪರ ಹೋರಾಟಗಾರರು, ಗಿರೀಶ್ ಮಟ್ಟಣ್ಣ, ಆಮೇಲೆ ಆ ಜಯಂತ್, ಟಿ ಜಯಂತು, ಈ ಸಮೀರು, ಇವರೆಲ್ಲರೂ ಕೂಡ ಸೇರಿ ಇವ್ರನ್ನ ಮ್ಯಾನಿಪುಲೇಟ್ ಮಾಡಿ ಈ ಪ್ರಕರಣವನ್ನ ಒಂದು ದೊಡ್ಡ ಮಟ್ಟದಲ್ಲಿ ಕರ್ನಾಟಕದಾದ್ಯಂತ ಹವಾ ಕ್ರಿಯೇಟ್ ಮಾಡೋದಕ್ಕೋ ಅಥವಾ ಕ್ಷೇತ್ರದ ಹೆಸರನ್ನ ಹಾಳು ಮಾಡೋದಕ್ಕೆ ಷಡ್ಯಂತ್ರವನ್ನು ರೂಪಿಸೋದಕ್ಕೋ ಈತನಿಗೆ ಹೇಳ್ಕೊಟ್ಟಿದ್ದಾರೆ ಅಂತ ಈಗ ಈತನ ವಾದ. ಈತ ಈತನಿಗೆ ಬೇಲ್ ಸಿಗುತ್ತೆ. ಬೇಲ್ ಸಿಕ್ಕರೂ ಕೂಡ ಈತನ ಪರಿಸ್ಥಿತಿ ಹೆಂಗೆ ಅಂದ್ರೆ, ಒಂದು ಈ ತರ ಜಾಮೀನು ಕೊಡ್ಲಿಕ್ಕೂ ಕೂಡ ಈತನನ್ನ ಯಾರೂ ಬರೋದಿಲ್ಲ. ಈತನಿಗೆ ಜಾಮೀನು ಕೊಡ್ಲಿಕ್ಕೆ ಅಂದ್ರೆ ಮೀನ್ಸ್ ಜಾಮೀನು ಕೊಡುವಾಗ ಒಂದಷ್ಟು ಪ್ರಾಪರ್ಟಿ ಕೇಳ್ತಾರೆ, ಒಂದಷ್ಟು ಅಮೌಂಟ್, ಅದನ್ನು ಕೂಡ ಕೊಡೋದಕ್ಕೆ ಈತನಿಗೆ ಗತಿ ಇಲ್ಲ. ಸೊ ನಾನು ಹೇಳೋದು, ಈತನನ್ನ ಬಳಸಿಕೊಂಡಂತ ಮಹೇಶ್ ಶೆಟ್ಟಿ ತಿಮರೋಡಿ ಅಥವಾ ಗ್ಯಾಂಗ್ ಅವ್ರೇನಿದಾರಲ್ಲ, ಈ ವಿಚಾರದಲ್ಲಿ ಸ್ವಲ್ಪ ಸಹಾಯ ಮಾಡ್ಬೋದಿತ್ತೇನೋ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಮಾಡಿಲ್ಲ ಅನ್ನೋದಕ್ಕೂ ನನಗೆ ರೀಸನ್ಗಳಿವೆ. ಯಾಕೆ ಮಾಡಿಲ್ಲ ಅಂತಂದ್ರೆ, ಬಹುಶಃ ಚಿನ್ನಯ್ಯ ಉಲ್ಟಾ ಹೊಡೆದಿರಬಹುದು. ಚಿನ್ನಯ್ಯಂಗೆ ಗೊತ್ತಿದ್ದಂಥ ಸತ್ಯಗಳೆಲ್ಲವನ್ನೂ ಕೂಡ ಮಕ್ಷಾಕಿ ಚಿನ್ನಯ್ಯ ನಮ್ಮ ವಿರುದ್ಧ ನಿಲ್ಲಕ್ಕೆ ರೆಡಿಯಾಗಿದ್ದಾನೆ ಅಂತ ಈ ಮಹೇಶ್ ಶೆಟ್ಟಿ ಅಂಡ್ ತಿಮರೋಡಿ ಅವರ ತಂಡಕ್ಕೆ ಗೊತ್ತಾಗಿದ್ದಕ್ಕೆ ಬಹುಶಃ ಅವರು ಸಹಾಯ ಮಾಡೋದಕ್ಕೆ ಮುಂದೆ ಬರಲಿಲ್ಲ ಅನ್ನೋದು ಕೂಡ ಮಾತುಗಳು ಕೇಳಿ ಬರ್ತಾ ಇವೆ. ಸೊ ಇರ್ಲಿ, ಏನ್ ಬೇಕಾದ್ರೂ ಆಗಿರ್ಬೋದು. ಈಗ ನಾವಿಲ್ಲಿ ಯಾರನ್ನೂ ಬ್ಲೇಮ್ ಮಾಡ್ಲಿಕ್ಕೆ ಬರಲ್ಲ. ನಾನು ಹೇಳಿದ್ನಲ್ಲ, ನಿಜವಾದ ಕಳ್ಳರು ಯಾರು ಅನ್ನೋ ಒಂದು ಕಟು ಸತ್ಯದ ವಿಡಿಯೋನ ನಾನು ತಗೊಂಡು ಬಂದೇ ಬರ್ತೀನಿ, ಬಿಡಲ್ಲ. ವೀಕ್ಷಕರೇ, ಈಗ ಏನಾಗಿದೆ ಅಪ್ಡೇಟ್ ಅಂತಂದ್ರೆ, ಚಿನ್ನಯ್ಯನನ್ನ ಅಂದ್ರೆ ಬೇಲಾಗೆ ಸತತ ಹದಿನೈದು ಇಪ್ಪತ್ತು ದಿನ ಆಗಿತ್ತು ಆತನಿಗೆ, ಒಂದು ತಿಂಗಳ ಹತ್ರ. ಆದ್ರೆ ಆತನನ್ನ ಬಿಡ್ಸ್ಕೊಂಡು ಹೋಗೋದಕ್ಕೆ, ಜಾಮೀನು ಕೊಡ್ಲಿಕ್ಕೆ, ಅಂದ್ರೆ ಪ್ರಾಪರ್ಟಿಯನ್ನ ಇದು ಮಾಡ್ಲಿಕ್ಕೆ ಯಾರು ರೆಡಿ ಇರಲಿಲ್ಲ. ಈಗ ಅದೆಲ್ಲ ಆಗೋಯ್ತು, ಚಿನ್ನಯ್ಯ ರಿಲೀಸ್ ಆದ. ಚಿನ್ನಯ್ಯ ರಿಲೀಸ್ ಆಗ್ತಿದ್ದಂಗೆ ಆತ ಮಾಡಿದಂತ ಮುಂದಿನ ಕೆಲಸ ಮಹೇಶ್ ಶೆಟ್ಟಿ ತಿಮರೋಡಿ, ಸಮೀರ್, ಟಿ ಜಯಂತ್, ಗಿರೀಶ್ ಶೆಟ್ ಗಿರೀಶ್ ಮಟ್ಟಣ್ಣ ಇವರ ವಿರುದ್ಧ ದೂರನ್ನ ಕೊಡುವಂತ ಕೆಲಸ. ನನಗೆ ಅರ್ಥ ಆಗ್ತಿಲ್ಲ. ಒಟ್ಟಿಗೆ ಬಂದ್ರು, ಒಟ್ಟಿಗೆ ಸೇರ್ಕೊಂಡ್ರು, ಈತನನ್ನ ನಂಬುದ್ರು, ಈ ಈ ಗ್ಯಾಂಗ್ ಈ ಚಿನ್ನಯ್ಯನನ್ನ ನಂಬುದ್ರು. ಈತ ಎಲ್ಲೆಲ್ಲಿ ಹೂತಿದ್ದೀನಿ, ಎಲ್ಲೆಲ್ಲಿ ಮಾಡಿದ್ದೀನಿ ಅಂತ ಕತೆ ಹೇಳ್ದ. ಅದನ್ನ ಇವ್ರು ನಂಬ್ಕೊಂಡ್ರು ಅಥವಾ ಇವರೇ ಆತನಿಗೆ ಹೇಳಿ ಜನರನ್ನ ನಂಬಿಸಿದ್ರು. ನಿಜವಾಗ್ಲೂ ಅದು ಏನು ಅಂತ ಗೊತ್ತಿಲ್ಲ. ಅದು ಎಸ್ ಐ ಟಿ ತನಿಖೆ ಏನಂತಾರೆ ಗೊತ್ತಾಗ್ಬೇಕು. ಒಟ್ಟಾರೆ ಇಡೀ ಜನರೆಲ್ಲರೂ ಕೂಡ ಬಹುತೇಕವಾಗಿ ಈ ಚಿನ್ನಯ್ಯ ಅನ್ನೋ ವ್ಯಕ್ತಿನ ನಂಬ್ಕೊಂಡ್ಬಿಟ್ರು. ಚಿನ್ನಯ್ಯ, ಆಮೇಲೆ ಮ್ಯಾಜಿಕ್ ಅಜ್ಜಿ ಸುಜಾತ ಭಟ್, ಇವರೆಲ್ಲರೂ ಕೂಡ ನಂಬಿದ್ದಂತೂ ಸತ್ಯ. ಈ ನಂಬಿಕೆ ಏನಾಯ್ತು ಕೊನೆಗೆ? ಈಗ ಗಿರೀಶ್ ಮಟ್ಟಣ್ಣ ಅಥವಾ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕರೆಕ್ಟ್ ಆಗಿದ್ದಾರಾ? ಚಿನ್ನಯ್ಯ ಸತ್ಯ ಹೇಳ್ತಾ ಇದ್ದಾನ? ಈಗ ಯಾರನ್ನ ನಂಬೋದು? ನಂಬಲು ಅಸಾಧ್ಯ ಈಗ ಯಾರನ್ನು ಕೂಡ. ಅಥವಾ ಇವ್ರು ಯಾರನ್ನ ಆರೋಪ ಮಾಡ್ತಾ ಇದ್ರು, ಯಾರ ವಿರುದ್ಧ ಇವರೆಲ್ಲ ಕೂಡ ದಂಗೆ ಎದ್ದಿದ್ರು, ಅವ್ರು ಸತ್ಯನಾ? ಅಥವಾ ಈ ಚಿನ್ನಯ್ಯ ಈಗ ರಿಲೀಸ್ ಆದ್ಮೇಲೆ ಉಲ್ಟಾ ಹೊಡೆದು ಈ ನಾಲ್ಕು ಜನದ ಮೇಲೆ ದೂರು ಕೊಡಕ್ ಮುಂದಾಗ್ತಿದ್ದಾರೆ, ಇವ್ರು ನನ್ನನ್ನ ದುರ್ಬಳಕೆ ಮಾಡ್ಕೊಂಡ್ರು ಮತ್ತೊಂದು ಮಗದೊಂದು ಅಂತ. ಈಗ ಈ ಚಿನ್ನಯ್ಯನ ನಂಬೋದಾ? ಅಥವಾ ಇಷ್ಟೆಲ್ಲ ಆದ್ರೂ ಕೂಡ ಏನೂ ಮಾತನಾಡ್ತಾ ಇಲ್ಲ ಈ ಗ್ಯಾಂಗ್. ಎಲ್ಲ ವಿಡಿಯೋಗಳನ್ನು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತ ಎ ಐ ಮುಖಾಂತರ ಮಾಡಿದಂಥ ವಿಡಿಯೋಗಳನ್ನ ಡಿಲೀಟ್ ಮಾಡಿ ಜನರಿಗೆ ಚಳ್ಳೆ ಹಣ್ಣು ತಿನ್ನಿಸ್ಬಿಟ್ರ ಸಮೀರ್ ಅಂತ ಜನ ಮಾತಾಡ್ಕತಿರುವಾಗ ಈತ ವಿಡಿಯೋ ಎಲ್ಲ ಡಿಲೀಟ್ ಮಾಡ್ಕೊಂಡು ಹೋದಾಗ ಈಗ ಈ ಗ್ಯಾಂಗ್ನ ನಂಬೋದಾ ನಾವು? ಅಥವಾ ಎಸ್ ಐ ಟಿ ಅವರು ಸರಿಯಾದ ವರದಿಯನ್ನ ಜನರ ಮುಂದೆ ಇಟ್ಟಿಲ್ಲ ಇನ್ನು, ಅವ್ರನ್ನ ನಂಬೋದಾ? ಯಾರನ್ನ ನಂಬೋದೀಗ ಇಲ್ಲಿ? ಇಲ್ಲಿ ಎಲ್ಲವೂ ಕೂಡ ಕ್ಲೀನ್ ಚಿಟ್ ಕೊಡೋದಕ್ಕೆ ನಡೀತಾ. ಚಿನ್ನಯ್ಯ ಅಷ್ಟೆಲ್ಲ ಸುಳ್ಳು ಹೇಳಿದ್ರು, ಅಷ್ಟೆಲ್ಲ ಒಂದು ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರ್ತಾನೆ ಅನ್ನೋ ವ್ಯಕ್ತಿಗೆ ಬೇಲ್ ಹೆಂಗ್ ಸಿಕ್ತು? ಕ್ಷೇತ್ರಕ್ಕೆ ಅವನು ಕೆಟ್ಟ ಹೆಸರು ತರುವಂತ ಪ್ರಯತ್ನ ಮಾಡಿದಂತ ಚಿನ್ನಯ್ಯನಿಗೆ ಬೇಲ್ ಸಿಗ್ಲಿಕ್ಕೆ ಹೆಂಗ್ ಸಾಧ್ಯ? ಅವನು ಯಾಕೆ ಬೇಲ್ ಅವನಿಗೆ ಯಾಕೆ ಬೇಲ್ ಕೊಡ್ಬೇಕಿತ್ತು? ಫಸ್ಟ್ ಆಫ್ ಆಲ್ ಬೇಕಾಗಿಲ್ಲ. ಅವನು ಷಡ್ಯಂತ್ರ ಮಾಡಿರೋದೇ ನಿಜ ಆಗಿದ್ರೆ, ಆತ ಹೇಳಿದ್ದು ಸುಳ್ಳೇ ಆಗಿದ್ರೆ, ಆತ ಮಾಡಿದಂತ ಎಡವಟ್ಟು ಇಡೀ ಕರ್ನಾಟಕದ ಜನರ ಮತ್ತು ಭಾರತೀಯ ಜನರ ಇಡೀ ಬೇರೆ ಬೇರೆ ದೇಶಗಳ ಚಾನಲ್ಗಳು, ಮೀಡಿಯಾದವರೆಲ್ಲ ಕೂತ್ಕೊಂಡು ಇವತ್ತು ನಮ್ಮ ಕ್ಷೇತ್ರದ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ದಾರೆ. ಸೊ ಹಂಗಿದ ಮೇಲೆ ಅಂತ ಚಿನ್ನಯ್ಯನಿಗೆ ಬೇಲ್ ಯಾಕೆ ಕೊಟ್ರು? ಬೇಲ್ ಹೆಂಗ್ ಸಿಕ್ತು? ಹೌದಾ ಇಲ್ವಾ? ಈ ಪ್ರಶ್ನೆಗಳು ಮೂಡುತ್ತಾ ಇಲ್ವಾ? ಈ ಪ್ರಶ್ನೆಗಳು ಮೂಡುತ್ತಾ ಇಲ್ವಾ? ಹ್ಮ್ ಅರ್ಥ ಆಗ್ತಿಲ್ಲ ನನಗೆ ಇಲ್ಲಿ ಏನ್ ನಡೀತಾ ಇದೆ ಅಂತ. ಹ್ಮ್ ಯಾರನ್ನ ನಂಬೋದು ಈಗ ನಾವು? ಯಾರನ್ನ ನಂಬೋದು? ಛತ್ರಿನ ಹಿಂಗ್ ಹಿಡ್ಕೊಂಡು ಹಿಂಗ್ ಅಲ್ಲಾಡಿಸ್ಕೊಂಡು ಏ ಕತೆಗಳನ್ನ ಕೊಟ್ಟ ಸಮೀರ್ನನ್ನ ನಂಬೋದಾ? ನಂಬಿದ್ರು ಜನ ಆತನನ್ನ. ಆತ ವಿಡಿಯೋ ಡಿಲೀಟ್ ಮಾಡ್ಕೊಂಡು ಹೋಗಿದ್ದಕ್ಕೆ ಆತ ಮತ್ತೊಂದು ವಿಡಿಯೋ ಬಂದ್ ಮಾಡಿದ್ರ? ಯಾಕೆ ವಿಡಿಯೋ ಡಿಲೀಟ್ ಮಾಡಿದೆ ನಾನು? ವಿಡಿಯೋ ಡಿಲೀಟ್ ಮಾಡಿದರ ಉದ್ದೇಶ ಏನು? ಏನಾರು ಮಾಡಿದ್ರ? ಇಲ್ಲ. ಸತ್ಯ ಕಥೆಗಳನ್ನ, ಸತ್ಯಾನುಸತ್ಯತೆಗಳನ್ನ ಹಿಂಗೇ ನಡೆದಿದೆ ಅಂತ ತೋರಿಸ್ತಿದ್ದಂತ ಒಂದಷ್ಟು ಯೂಟ್ಯೂಬರ್ಸ್ ವಿರುದ್ಧ ದೂರು ದಾಖಲಾಗ್ತಾ ಇದೆ. ಅವ್ರು ನಂಬೋದಾ? ಈಗ ನಾವು ಯಾರನ್ನ ನಂಬೋದು ಈ ಪ್ರಕರಣದಲ್ಲಿ? ಆ ಕಡೆ ಸೌಜನ್ಯ ಪ್ರಕರಣಕ್ಕೂ ಸರಿಯಾದ ತಾರ್ಕಿಕ ಅಂತ್ಯ ಇಲ್ಲ, ಈ ಕಡೆ ಧರ್ಮಸ್ಥಳ ಪ್ರಕರಣಕ್ಕೂ ಸರಿಯಾದ ತಾರ್ಕಿಕ ಅಂತ್ಯ ಇಲ್ಲ. ಎಲ್ಲರಿಗೂ ಕ್ಲೀನ್ ಚಿಟ್ ಕೊಡುವ, ಎಲ್ಲರನ್ನೂ ಸೇಫ್ ಮಾಡುವ, ಈ ಕಡೆ ಅವರು ಚಿನ್ನಯ್ಯನೂ ಸೇಫ್, ಈ ಕಡೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂಡ ಒಂದು ರೀತಿಯಲ್ಲಿ ಅವ್ರನ್ನ ಗಡಿಪಾರ್ ಮಾಡಿದಾರಂತೆ. ಗಡಿಪಾರ್ ಮಾಡುವ ಉದ್ದೇಶ ಏನು? ಆ ಸ್ಟೆಲ್ಲಾ ವರ್ಗೀಸ್, ಎ ಸಿ ಸ್ಟೆಲ್ಲಾ ವರ್ಗೀಸ್ ಆವತ್ತು ಗಡಿಪಾರ್ ಮಾಡಿದ್ರು, ಕೋರ್ಟ್ ಅದನ್ನ ತಡೆ ಹಿಡಿದಿತ್ತು, ಈಗಲೂ ಗಡಿಪಾರ್ ಮಾಡಿದ್ದಾರೆ. ಗಡಿಪಾರ್ ಮಾಡುವ ಉದ್ದೇಶ ಏನಿದೆ? ನಮ್ಮ ಧರ್ಮಸ್ಥಳದಲ್ಲಿ ನಡೀತಾ ಇರೋದು ಏನು? ಎಲ್ಲರೂ ಎಲ್ಲರಿಗೂ ಎಲ್ಲವೂ ಗೊತ್ತಿದ್ದು ಕೂಡ ಎಲ್ಲವನ್ನೂ ಮುಚ್ಚಿ ಹಾಕ್ಲಿಕ್ಕೆ ಪ್ರಯತ್ನಗಳೇನಾದ್ರೂ ನಡೀತಾ ಇದೆಯಾ? ಅಥವಾ ನಾವ್ ಯಾರನ್ನ ನಂಬಿದ್ವಿ ಅವರೇ ನಮಗ್ ಮೋಸ ಮಾಡ್ತಾ ಇದ್ದಾರಾ? ಒಂದು ಅರ್ಥ ಆಗ್ತಿಲ್ಲ ವೀಕ್ಷಕರೇ. ಇದು ಬಹುಶಃ ಈ ಒಂದು ಪ್ರಕರಣದೊಳಗೆ ಇಳಿದು ಅಧ್ಯಯನ ಮಾಡಿದಂತ ನನಗೆ ಏನೂ ಉತ್ತರ ಸಿಗ್ತಾ ಇಲ್ಲ. ಇನ್ನು ಹೊರಗಡೆ ಕೂತಿರೋ ನಿಮ್ಗಳಿಗೆ ಪಾಪ ಇದರ ಅರಿವು ಹೆಂಗಾಗ್ಬೇಕು, ಇದನ್ನು ನಾವು ಯಾವ ಯಾವ ರೀತಿಯಾಗಿ ಕನ್ಸಿಡರ್ ಮಾಡಬೇಕು ಅಂತ ಪಾಪ ನೀವ್ ಹೆಂಗ್ ಯೋಚನೆ ಮಾಡ್ತೀರಾ? ತುಂಬಾ ಕಷ್ಟ ಸಾಧ್ಯವಾದಂಥ ಒಂದು ಪ್ರಕರಣ ಇದು. ಈ ಪ್ರಕರಣದ ಕಟು ಸತ್ಯ ಏನು ಅಂತ ನನಗ್ ಗೊತ್ತಾಗಿದೆ. ಈ ಪ್ರಕರಣದ ಕಟು ಸತ್ಯ ಏನು, ಇಲ್ಲಿ ಏನಾಗ್ತಾ ಇದೆ, ಆಕ್ಚುಲ್ ಆಗಿ ಏನ್ ನಡೀತಾ ಇದೆ, ಪ್ರತಿಯೊಂದು ನನಗೆ ಅರ್ಥ ಆಗಿದೆ. ಅದರ ಇಂಚಿಂಚು ವಿಡಿಯೋನ ನಾನು ತಗೊಂಡ್ ಬರ್ತೀನಿ. ನೀವು ಸಪೋರ್ಟ್ ಮಾಡಿದ್ರೆ, ನೀವು ನನ್ನ ಜೊತೆ ಇದ್ರೆ ಮಾತ್ರ. ಅವತ್ತು ಸಮೀರ್ ಜೊತೆ ಇರ್ತೀನಿ ಅಂದವ್ರು ಯಾರು ಸಮೀರ್ ಜೊತೆ ಇರಲಿಲ್ಲ. ಆತ ಬೀದಿಲಿ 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 ಬಂದು ನಿಂತ್ಕೊಂಡ್ರು ಕೂಡ, ಬೀದಿಗೆ ಬಿದ್ರು ಕೂಡ ಯಾರೂ ಅವನ ಪರ ಹೋಗಿ ನಿಂತ್ಕೊಳ್ಳಿಲ್ಲ. ಇದೇ ಕಾರಣಕ್ಕೆ ಈ ಟಾಪಿಕ್ ಅನ್ನ ಮುಟ್ಟೋದಕ್ಕೆ ನಾವು ಕೂಡ ಯೋಚನೆ ಮಾಡ್ಬೇಕಾಗತ್ತೆ.
ಓಕೆ, ಇನ್ನು ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಆದರೂ ಕೂಡ ಸಪೋರ್ಟ್ ಮಾಡಿ. Thank you. Next episode wise ಬಂದೇ ಬರ್ತೀನಿ, ಖಂಡಿತ ವೆಯ್ಟ್ ಮಾಡಿ. ಅದಕ್ಕೋಸ್ಕರ ಆದರೂ ಸಬ್ಸ್ಕ್ರೈಬ್ ಮಾಡಿ.